ಆ್ಯಂಡ್ ನಮ್ಮಲ್ಲಿ ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಹೋಗ್ತಿದ್ದು ವಿರಾಟ್ ಕೊಹ್ಲಿ ಅವರು ಮತ್ತು ಫಿಲ್ ಸಾಲ್ಟ್ ಅವರು. ಬಟ್ ಸಾಲ್ಟ್ ಅವರು ಅಭ್ಯಾಸದಲ್ಲಿ ಇರಲಿಲ್ಲ. ಏನಿವತ್ತು ಆಡ್ತಾರ ಆಡಲ್ವಾ ಅನ್ನೋ ಭಯ ಇದೆ. ಅಕಸ್ಮಾತಾಗಿ ಏನಾದರೂ ಅವ್ರು ಆಡಿಲ್ಲ ಅಂದರೆ ಅದು ನಮಗೆ ನೆಗೆಟಿವ್ ಆಗಿಬಿಡುತ್ತಾ ನಮ್ಮ ತಂಡಕ್ಕೆ?
ಹಂಗೇನಿಲ್ಲ ಮ್ಯಾಮ್, ನಮಗೆ ಬ್ಯಾಟಿಂಗ್ ಸ್ಟ್ರೆಂತು ನಂಬರ್ 8 ನಂಬರ್ 9ವರೆಗೂ ಇದೆ. ಬಟ್ ಫಿಲ್ ಸಾಲ್ಟ್ ಅವ್ರು ಕೊಡೋ ಥರ ಸ್ಟಾರ್ಟು ತುಂಬ ಸಕ್ಕತ್ತಾಗಿರುತ್ತೆ. ಸೊ ಅವ್ರು ಒಳ್ಳೆ ಸ್ಟಾರ್ಟ್ ಕೊಟ್ಟರೆ ಮಿಕ್ಕಿದ ಪ್ಲೇಯರ್ಸ್ಗೆಲ್ಲ ಈಸಿ ಆಗುತ್ತೆ ಬ್ಯಾಟಿಂಗ್ ಆಡೋಕ್ಕೆ. ಸೊ ಅವ್ರ ಮೇಲೂ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ, ಪವರ್ ಪ್ಲೇಯಲ್ಲಿ ಒಳ್ಳೆ ರನ್ ಹೊಡಿತಾರೆ ಅಂತ. ಅದ್ರ ಜೊತೆ ಅವ್ರ ಜೊತೆ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ಬಟ್ ಅದೇ ಪವರ್ ಪ್ಲೇಯಲ್ಲಿ ಒಳ್ಳೆ ಯುಟಿಲೈಸ್ ಮಾಡಿ ಇನ್ನೂ 2 ಸೆಷನ್ನು ರೊಟೇಟ್ ಮಾಡ್ಕೊಂಡು ಲಾಸ್ಟಲ್ಲಿ ಒಳ್ಳೆ ಫಿನಿಶ್ ಮಾಡಿದ್ರೆ ಒಂದು 220 230 ಹೊಡ್ಬಿಟ್ಟು ಡಿಫೆಂಡ್ ಮಾಡೋ ಚಾನ್ಸಸ್ಸು ಇದೆ ಮ್ಯಾಮ್.
ಇದೆ ಅಂತೀರಾ. ಸೊ ಈ ಹಿಂದೆ ನೋಡಿದ್ರೆ ಲೈಕ್ ಮುಂಬೈ ವಿರುದ್ಧ ಆಡಿದಂಥ ಮ್ಯಾಚ್ನಲ್ಲಿ ಪಂಜಾಬ್ ಅವರ ಚೇಸಿಂಗ್ 200ಕ್ಕೆ ಚೇಸ್ ಮಾಡಿದ್ರು ಸಖತ್ತಾಗೆ. ಸೊ ಇವತ್ತು ಯಾವ ಸ್ಕೋರ್ ಯಾರಿಂದ ಎಕ್ಸ್ಪೆಕ್ಟ್ ಮಾಡಬಹುದು?
ಇವತ್ತು ಫಿಲ್ ಸಾಲ್ಟ್ ಅವರಿಂದ ಒಂದು 30 to 50 runs expect ಮಾಡ್ಬೋದು. ವಿರಾಟ್ ಕೊಹ್ಲಿ ಅವರಿಂದ 60-70 ರನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ lower order, middle order, lower order ಅವರಿಂದ ಒಂದು 30-40 ರನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೇಕು ಮ್ಯಾಮ್. ಎಲ್ಲರೂ ಪರ್ಫಾರ್ಮ್ ಮಾಡಿದ್ರೇ ಚಾನ್ಸು. ಒಬ್ಬರ ಮೇಲೆ ಡಿಪೆಂಡ್ ಆಗಿ ಒಬ್ಬರಿಂದ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದರೆ ಕಷ್ಟ ಆಗುತ್ತೆ. ಹೌದು.
ಸೊ ಸುಪ್ರೀತ್ ಅವರೇ, ಸೊ ಮ್ಯಾಚು ಹಾಡು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ? ಹೌದು ನೀವು?
ಇಲ್ಲ, ಆ್ಯಕ್ಚುಲಿ
ಒಂದು ಮ್ಯೂಸಿಕ್ ಏನಂದ್ರೆ ಅವ್ರು ಎರಡು ಕಡೆ ಕೂಡ ಆಡಬೇಕು.
ಅವರು ಹೆಂಗೆ ಅಂದರೆ ಕೆಲವು ಟೇಬಲ್ ಸಿಗ್ತಾ ಇರ್ತೀವಿ, ನಾವು ಮಾತಾಡ್ತಿರ್ತೀವಿ, ಕೆಲವು ಲೈನ್ಸ್ ಹಾಕ್ತಿರ್ತಾರೆ ಇನ್ಸ್ಟಾಲ್ಲಿ ಅಲ್ಲೆಲ್ಲ. ನಾನು ಹೇಳ್ತಿರ್ತೀನಿ ಅವ್ರಿಗೆ, ಹಾಂ ಅದು ನಾನು ಹೇಳ್ತಿರ್ತೀನಿ. ಅದಕ್ಕೆ ನಾನು ಅನ್ಕೋತಾ ಇದ್ದೆ ಈಗ.
ಆ್ಯಕ್ಚುಲಿ ಅದೇ ನಾನು ಒಂದು ನೋಡಿದೆ ಲೈನು, ಈ ಸಲ ನೀವು ಮದುವೆ ಆದ ವರ್ಷ RCB cup ಗೆಲ್ದು ಬಿಡ್ಲಿ, ಅದೊಂಥರ ಮೆಮೊರೇಬಲ್ ಆಗ್ಬಿಡುತ್ತೆ ಅಂತೆಲ್ಲ ಒಂದಿತ್ತು.
ನಾನು ಇವಾಗ ಅದೇ ಅನ್ಕೋತಿದ್ದೆ, ಒಂದು 4 ಲೈನ್ ಇಲ್ಲೇ ಬರೀರಿ, ಅದಕ್ಕೊಂದು ಕಂಪೋಸ್ ಮಾಡೋಣ, ಎರಡು ಹಾಡೋಣ ಅಂತ ಹೇಳ್ತಿದ್ದೆ.
ಓಕೆ, ನೈಸ್, why not. ಹಾಂ,
ಸೊ ಅದಕ್ಕೆ ಸರಿ ಆಯಿತು ಹಿಂಗೆ ಮಾತಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಸಿಕ್ಕಿದಾಗಲೂ ಹೇಳ್ತಿದ್ದೆ, ಸಕ್ಕತ್ತಾಗಿ ಬರೀತಾರೆ, ಅದು ಹೆಂಗೆ ಬರುತ್ತೆ ನಿಮಗೆ ಮೈಂಡಲ್ಲಿ ಅಂತ ಹೇಳ್ತಿದ್ದೆ. ಸೊ ಆ ಥರ
ಹಾಂ, ಹೆಸರಿಗೆ ಸುರಸುಂದರ,
ಸುರ ಸುಂದರಾನೇ ಅವ್ರು ಆ್ಯಕ್ಚುಲಿ.
ಬಟ್ ಬ್ರೇನು ಹಂಗೆ ಯೂಸ್ ಮಾಡ್ತಾರೆ, ಬ್ರೇನ್ ವಿತ್ ಬ್ಯೂಟಿ ಅಂತಾರಲ್ಲ ಹಂಗೆ.
ಒಳ್ಳೆ ಮಸ್ತ್ ಮಜಾ ಅಂದರೆ ಅವ್ರದ್ದು ಆ ಬ್ರೈನ್ ಇದೆಯಲ್ಲ, ಅದು ಎಲ್ಲಿಂದ ವರ್ಕ್ ಆಗುತ್ತೋ ಏನಾಗುತ್ತೋ, ಚೆನ್ನಾಗಿರುತ್ತೆ ಒಂಥರ, ಮಸ್ತ್ ಮಜಾ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಕೂಲ್ ಪರ್ಸನ್ನು. ಸೊ ರೀಸೆಂಟಾಗಿ ಮದುವೆ ಬೇರೆ ಆಗಿದೆ. ಸೊ
ಕೊಹ್ಲಿಗಿಂತ ನಂಗೆ ಬಿಲ್ಡಪ್ ಕೊಟ್ಬಿಟ್ರಪ್ಪ.
ಒಂದು 5-6 ಸಲ ರೀಸೆಂಟಾಗಿ ಮದುವೆ ಆಗಿದೆ ಆಗಿದೆ ಅಂತ ಹೇಳಿ. ಹಾಂ,
ಅಲ್ಲ, ಕೊಹ್ಲಿಗಿಂತ ಜಾಸ್ತಿ ನಂಗೆ ಬಿಲ್ಡಪ್ ಕೊಟ್ಬಿಟ್ರಲ್ಲ, ಕ್ರಿಕೆಟ್ ಮಾತಾಡೋಣ ಅಂದೆ.
ಅದಕ್ಕೆ ನಾನು ಹೇಳೋದೇನೆಂದರೆ, ಸೊ ಇವಾಗ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ದೀವಿ ಫೈನಲ್ಸ್ಗೆ. ಇನ್ನೇನು ಇನ್ನೊಂದು 3 ಅವರ್ 4 ಅವರ್ ಇದೆ. 7:30ಗೆ ಟಾಸು. ಸೊ ಟಾಸು ಗೆಲ್ಲಿ, ಮ್ಯಾಚು ಗೆಲ್ಲಿ ಅಂತ ಹೇಳ್ತಾ, ಸೊ RCBಗೆ ಮತ್ತೊಮ್ಮೆ all the very best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
all the best ಅಂತ ಹೇಳ್ತಿದ್ವಿ. ಸೊ ಅನಿರುದ್ಧ್ ಜೋಶಿ ಸರ್, ನಮ್ಮ RCBಯ ಪ್ಲಸ್ ಪಾಯಿಂಟ್ಸ್ ಏನು ಇವತ್ತು?
ಪ್ಲಸ್ ಪಾಯಿಂಟ್ಸ್ ಅಂದರೆ ಮೇಡಮ್, ಒಳ್ಳೆ ಓಪನಿಂಗ್ ಸ್ಟಾರ್ಟ್ ಸಿಗ್ಬೇಕು ಮ್ಯಾಮ್ ಫಿಲ್ ಸಾಲ್ಟ್ ಕಡೆಯಿಂದ.
ಅಲ್ಲ, ಅದೇ ಅವ್ರ ಅಭ್ಯಾಸದಲ್ಲಿ ಇರಲಿಲ್ಲ ಅಂದರೆ, ಪ್ರಾಕ್ಟೀಸ್ ಮ್ಯಾಚಲ್ಲಿ ಇರಲಿಲ್ಲ ಅನ್ನುವಂಥ ಸುದ್ದಿ ಇದೆ. ಸೊ ಇವತ್ತು ಆಡ್ತಾರ ಆಡಲ್ವಾ ಅನ್ನೋದು ಕೂಡ ಅದೇ ಭಯ ಆಗಿದೆ. ಅಕಸ್ಮಾತ್ ಅವ್ರೇನಾದ್ರೂ ಇವತ್ತು ಆಡಲಿಲ್ಲ ಅಂದರೆ ಅದೇನಾದರೂ ಪಂಜಾಬ್ ಅವ್ರಿಗೆ ಪ್ಲಸ್ ಆಗುತ್ತಾ?
ಖಂಡಿತ ಆಗತ್ತೆ ಮೇಡಮ್. ಥ್ರೂಔಟ್ the tournament ಅವ್ರು ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ RCBಗೆ. ಆ್ಯಂಡ್ ಪವರ್ ಪ್ಲೇಯಲ್ಲಿ ಅವ್ರು ಇನ್ನೂ ಇದ್ರು ಅಂತಂದರೆ ಇನ್ನೂ ಜಾಸ್ತಿ ರನ್ಸ್. ಒಂಥರ ಹೆಂಗೆ ಅಂದರೆ ಫಿಲ್ ಸಾಲ್ಟ್ ಒಂಥರ ಅಗ್ರೆಸಿವ್ ಪ್ಲೇಯರ್ ಥರ. ಸೊ ಹೀಗಾಗಿ ಅವರು ಕೊಟ್ಟಿರೋ ಸ್ಟಾರ್ಟ್ ಎಲ್ಲ ಮ್ಯಾಚು ನೋಡಿ ಅವ್ರು ಬೇಗ ಔಟ್ ಆಗಿದ್ದಾಗ ನಮ್ಗೆ ಸ್ವಲ್ಪ ಸ್ಕೋರ್ ಸ್ವಲ್ಪ ಕಡಿಮೆ ಆಗ್ತಿತ್ತು. ಬಟ್ the way ಅವ್ರು ಸ್ಟಾರ್ಟ್ ಕೊಟ್ರಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅದೇ ರೀತಿ ವಿರಾಟ್ ಕೊಹ್ಲಿ ಕೂಡ ಎಲ್ಲ ಮ್ಯಾಚು ಆಲ್ಮೋಸ್ಟ್ 6 ಏನೋ 7 ಫಿಫ್ಟೀಸ್ ಬಂದಿದೆ ಈ ಟೂರ್ನಮೆಂಟ್. ಸೊ ಎಸ್, ಅವ್ರು ಒಂದು ಕಡೆ ಫುಲ್ 20 ಓವರ್ಸ್ವರೆಗೂ ತೊಗೊಂಡೋದ್ರೆ ಅಂತಂದರೆ ಅಪೋಸಿಟ್ ಟೀಮ್ ಕಿಂಗ್ಸ್ ಲೆವೆನ್ಗೆ ಕೂಡ ವಿರಾಟ್ ಕೊಹ್ಲಿ ಇದ್ದಾರೆ ಅಂತಂದರೆ ಇನ್ನೂ ಪ್ರೆಷರ್ ಜಾಸ್ತಿ ಇದ್ದೇ ಇರುತ್ತೆ. ಒಂದು ಸಾರಿ ವಿರಾಟ್ ಕೊಹ್ಲಿ ಸೆಟ್ ಆದ್ರೆ ಅಂತಂದರೆ ತಡೆಯೋದು ತುಂಬಾ ಕಷ್ಟ. ಆ್ಯಂಡ್ Rajat Patidar ಎಸ್ ಫಾರ್ಮಲ್ಲಿ ಇರಲಿಲ್ಲ ಇಂಜುರಿ ಕಾರಣ. ಆ್ಯಂಡ್ ಈ ಮ್ಯಾಚ್ ಅವ್ರಿಗೆ ಒಂದು ಒಳ್ಳೆ ಅಪರ್ಚುನಿಟಿ ಆ್ಯಸ್ ಅ ಕ್ಯಾಪ್ಟನ್ ಆಗಿ, ಆ್ಯಸ್ ಅ ಪ್ಲೇಯರ್ ಆಗಿ ಕೂಡ. ಆ್ಯಂಡ್ ಜಿತೇಶ್ ಶರ್ಮಾ ಅಂತೂ ಹೇಳಂಗೆ ಇಲ್ಲ.
ಹೌದು,
ಸೊ ಆಲ್ಮೋಸ್ಟ್ ನಾವು ಗೆಲ್ಬೇಕು, ಫಸ್ಟ್ ಪ್ಲೇಸ್ ಬರ್ಬೇಕಂದಾಗ ಅವ್ರದ್ದು ಕೊಡುಗೆನೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇತ್ತು. ಸೊ ಹೋಪ್ಫುಲಿ ಇಲ್ಲಿ ಏನಂತಂದರೆ ನಮಗೆ ಟಿಮ್ ಡೇವಿಡ್ ಬಂದ್ರೆ ಅಂತಂದರೆ ನಮಗೆ ಇನ್ನೂ ಈಸಿ ಆಗುತ್ತೆ, ಯಾಕಂದರೆ ಒಳ್ಳೆ ಫಿನಿಷರ್ ಕೂಡ. ಬಟ್ ನೋಡಬೇಕು, ಇಂಜುರಿಯಿಂದ ಅವರು ರಿಪ್ಲೇಸ್ಮೆಂಟ್ ಪ್ಲೇಯರ್ ಇದ್ದಾರೆ, ಬಟ್ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹೀಗಾಗಿ ಎಸ್ ಮೇಡಮ್, ಸಿ ಫೈನಲ್ಸ್ವರೆಗೂ ಬಂದಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸದ್ದು ಕೊಡುಗೆ ತುಂಬಾ ಇರುತ್ತೆ. ಆ್ಯಂಡ್ ಇದು ಈ ಒಂದು ಒನ್ ಮ್ಯಾಚ್ಗೋಸ್ಕರ 2 ಮಂತ್ ತುಂಬಾ ಇದಾಗಿತ್ತು. ಸೊ ಈ ಒನ್ ಮ್ಯಾಚ್ಗೋಸ್ಕರ ಮತ್ತೆ ತಿರ್ಗಾ ಅದೇ ಫಾರ್ಮ್ನ ಕಂಟಿನ್ಯೂ ಆಗಲಿ. ಸೊ ಹೋಪ್ಫುಲಿ ಅದೇ, because ಏನಂದರೆ ಸರ್ ಹೇಳ್ದಂಗೆ Ahmedabad ಲ್ಲಿ ನಾವು ಆಡಿರಲಿಲ್ಲ. ಸೊ ಹೀಗಾಗಿ ಪಿಚ್ ಕಂಡೀಷನ್ಸ್ ಗೊತ್ತಿರಲ್ಲ. ಕಿಂಗ್ಸ್ 11 ಆಡಿದ್ದಾರೆ, ಗೊತ್ತು ಅವರಿಗೆ pitch conditions and ground conditions ಹೇಗೆ ಇರತ್ತೆ ಅಂತ. ಸೊ ಎಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ. But as a professional players ಅದೆಲ್ಲ ನಾವು ಯೂಸ್ಡ್ ಆಗಿರ್ತೀವಿ. ಸೊ ಹೀಗಾಗಿ ಒಂದು ತುಂಬ ಇಂಪಾರ್ಟೆಂಟ್ ನಮಗೆ ಇಲ್ಲಿ ಏನಾದರೂ ನಾವು ಬಿಗ್ ಸ್ಕೋರ್ ಕಟ್ ಹಾಕ್ಬೇಕಂತಂದರೆ ಫಿಲ್ ಸಾಲ್ಟ್ ಆಮೇಲೆ ವಿರಾಟ್ ಕೊಹ್ಲಿದ್ದು ಪಾತ್ರ ತುಂಬ ಇರುತ್ತೆ ಮೇಡಮ್.
ತುಂಬ ಇರುತ್ತೆ ಪಾತ್ರ ಅಂತೀರಾ.
ಎಸ್.